ಇವತ್ತು ಭಾನುವಾರ, ನಮ್ಮ ಮಧ್ಯಾಹ್ನದ ಭೋಜನ ಇದಾಗಿದೆ, ಲಂಚ್ ಅಂತ ಹೇಳ್ತೀನಿ. ಜುಣ್ಕ ಮತ್ತು ಪುಂಡಿ ಪಲ್ಯ, ಅದ್ರ ಜೊತೆಗೆ ಎಣ್ಗಾಯಿ ಪಲ್ಯ, ರಸ ರಸ ಪಲ್ಯ ಎಣ್ಗಾಯಿದು, ಮತ್ತು ಉಪ್ಪಿನಕಾಯಿ, ಜೋಳದ ರೊಟ್ಟಿ, ಭಕ್ರಿ ಅನ್ಬೋದು. ಕಡಲೆ ಹಿಟ್ಟಿನ ಜುಣ್ಕ ಮತ್ತು ಪುಂಡಿ ಪಲ್ಯ, ಎಣ್ಗಾಯಿ ಪಲ್ಯ ಅಂತೂ ತುಂಬ ತುಂಬ ಅತ್ಯದ್ಭುತವಾಗಿರೋ ರುಚಿಯಾಗಿತ್ತು. ಇವತ್ತು ಹೊಟ್ಟೆ ತುಂಬ ಉತ್ತರ ಕರ್ನಾಟಕದ ಒಂದು ಶಕ್ತಿಯುತವಾದ ಜವಾರಿ ಊಟನ ನಾನು ನಮ್ಮ ಯಜಮಾನ್ರು ಮಾಡಿದ್ವಿ ಅಂತ ಹೇಳ್ತೀನಿ. ಜುಣ್ಕ ಅನ್ನಕ್ಕೂ ಆಗುತ್ತೆ ಮತ್ತು ರೊಟ್ಟಿಗೂ ಆಗುತ್ತೆ ಅಂತ ನಾನು ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ, ಗಟ್ಟಿ ಮಾಡಿಲ್ಲ. ಗಟ್ಟಿ ಇಷ್ಟ ಆಗಲ್ಲ ನನಗೆ, ತೆಳ್ಳಗಿರಬೇಕು. ಇಲ್ಲ ಅಂದರೆ ಜುಣ್ಕದ ವಡೆ, ಜುಣ್ಕದ ಬರ್ಫಿ ಹೇಳ್ತೀವಲ್ವ, ಅದಿದ್ರೂ ಚೆನ್ನಾಗಿರುತ್ತೆ. ಉದುರುಬೇಳೆ ಪಲ್ಯ, ಜುಣ್ಕದ ವಡೆ, ಚಪಾತಿ ಎಲ್ಲನೂ. ಸೊ ಪುಂಡಿ ಪಲ್ಯಕ್ಕೆ ಒಂದು ಸ್ವಲ್ಪ ಖಾರ ಮತ್ತು ಎಣ್ಣೆ ಹಾಕ್ಕೊಂಡು ಅದನ್ನು ಸವಿತಾರೆ, ರುಚಿ ತುಂಬ ಅದ್ಭುತವಾಗಿರುತ್ತೆ. ನೋಡಿ, ಜವಾರಿ ಊಟ ಇದೆ. ತುಂಬ ಖುಷಿಯಾಯಿತು ಇವತ್ತಿನ ಊಟ ಅಂತ ಹೇಳ್ತೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಈ ಕೂಡಲೇ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೂಡ ಕೇಳ್ತಾ ಇದ್ದೀನಿ. ಇವತ್ತು ಭಾನುವಾರ ಬೆಳಗ್ಗೆ ಆಗಿದೆ. ನಿನ್ನೆ ಶನಿವಾರ ರಾತ್ರಿ ಎಲ್ಲ ಬೆಂಗಳೂರಲ್ಲಿ ಜೋರು ಧಾರಾಗಿ ಮುಸಲ್ಧಾರೆ ಅಂತಾರಲ್ಲ, ಮಳೆ ತುಂಬ ಜಾಸ್ತಿನೇ ಆಗಿದೆ, ಚೆನ್ನಾಗಾಗಿದೆ ಮಳೆ ಅಂತನೂ. ಅದಕ್ಕೆ ಬೆಳಗ್ಗೆ ಏನಾಗಿದೆ, ವೆದರೆಲ್ಲ ಒಳ್ಳೆ ಕೋಲ್ಡ್ ಮುನ್ನಾರ್ ಥರ ಆಗಿಬಿಟ್ಟಿದೆ. ನನಗಂತೂ ಎದ್ದೇಳೋಕ್ಕೆ ಇಷ್ಟ ಇರಲಿಲ್ಲ, ರಗ್ಗು ಹೊದ್ಕೊತಾ ಇರಲಿಲ್ಲ ಇಷ್ಟು ದಿವಸ. ಇವಾಗ ಸ್ವೆಟ್ರು ಮತ್ತು ರಗ್ಗು ತೆಗಿಬೇಕು ಅನ್ನಿಸ್ತಾ ಇತ್ತು, ಅಷ್ಟು ಚಳಿ ಇತ್ತು ಬೆಳಗ್ಗೆನೇ. ಆಮೇಲೆ ಎದ್ದು ಸ್ವಲ್ಪ ತಲೆನೋವ್ತಾ ಇದೆ ರೀ ನನಗೆ ತಲೆ, ಯಾಕೆಂದರೆ ಸ್ವಲ್ಪ ಏನೋ ಟೆನ್ಷನ್ಗಳು ಅದೆಲ್ಲ ಮಾಡಿಕೊಂಡೆ. ಶೇಂಗಾ ಚಟ್ನಿ ಪುಡಿ ನೋಡಿ ಇದು ಮಾಡಿಟ್ಟಿದ್ದೀನಿ ನಿನ್ನೆ. ನಿನ್ನೆ ಶೇಂಗಾ ಚಟ್ನಿ ಪುಡಿ ಈ ಗ್ಲಾಸಿಂದ ಒಂದು ಗ್ಲಾಸ್ ಫುಲ್ಲು ಅದನ್ನ ಶೇಂಗಾ ತೊಗೊಂಡು ನಾನು ಹುರಿದ್ಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಉಪ್ಪು, ಆಮೇಲೆ ಏನದು ಬೆಲ್ಲ, ಹುಣಸೆ ಹಣ್ಣು, ಜೀರಿಗೆ ಇದೆಲ್ಲನೂ ರುಚಿಗೆ ಎಷ್ಟು ಬೇಕೋ ಅಷ್ಟೆಲ್ಲ ಹಾಕಿ ಸ್ವಲ್ಪ ಖಾರ ಖಾರವಾಗಿಯೇ ಹಾಕಿದ್ದೀನಿ. ತುಂಬ ಚೆನ್ನಾಗಾಗಿದೆ. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಸಣ್ಣ ಜೀರಿಗೆ ಮೆಣಸಿನ್ಕಾಯಿ ಥರ ಬರುತ್ತಲ್ಲ ಕೆಂಪುದು, ಖಾರಕ್ಕೆ ಅದನ್ನು ಹಾಕಿದ್ದೀನಿ, ಬಣ್ಣಕ್ಕೆ ಬ್ಯಾಡಗಿ ಹಾಕಿದ್ದೀನಿ. ತುಂಬ ಚೆನ್ನಾಗಾಗಿದೆ ಶೇಂಗಾ ಚಟ್ನಿ ಪುಡಿ ಅಂತೂ. ಆಮೇಲೆ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಚಪಾತಿಗೂ ತಿನ್ಬೋದು.
ನಾನು ಯಾವಾಗಲೂ ಶೇಂಗಾ ಚಟ್ನಿ ಪುಡಿ ಎಲ್ಲ ಮಾಡಿದ್ರೆ ಒಂದು ಒಂದು ಗ್ಲಾಸ್ ನೀರಿನ ಗ್ಲಾಸ್ ತುಂಬ ಅಷ್ಟೇ ತಗೊಳ್ತೀನಿ, ಮತ್ತು ಫ್ರೆಶ್ ಆಗಿ ಮಾಡ್ಕೊಳ್ತೀನಿ. ಕೆಲವೊಂದು ಸಾರಿ ನಾನು ಹಾಗೆ ಇಟ್ಬಿಟ್ಟೆ ಅಂದರೆ ಏನಾಗುತ್ತೆ, ಮುಗ್ಗಲು ವಾಸನೆ ಬರುತ್ತೆ. ಮತ್ತು ಪ್ರಾವಿಷನ್ ಎಲ್ಲ ತುಂಬ ಕಾಸ್ಟ್ಲಿ ಅಲ್ವಾ, ಬಿಸಾಕೋಕ್ಕೂ ಬೇಜಾರಾಗುತ್ತೆ, ಯಾಕಾದರೂ ಇಷ್ಟೊಂದು ಮಾಡಿ ವೇಸ್ಟ್ ಮಾಡಿದ್ನೋ ಅಂತ. ಹಾಗಾಗಿನೇ ಸ್ವಲ್ಪ ಇದ್ದರೆ ನಮ್ಗೆ ತಿನ್ಬೇಕು ಅನಿಸುತ್ತೆ, ಜಾಸ್ತಿ ಮಾಡಿದಾಗ ಅದೇನು ಕೇರ್ಲೆಸ್ ಮಾಡಿ ಹಾಗೆ ಬಿಟ್ಬಿಡ್ತೀವಿ. ಯಾಕೆಂದರೆ ಪಲ್ಯ ಸಾಂಬಾರು ಡೈಲಿ ಮಾಡ್ತಾ ಇರ್ತೀವಲ್ಲ, ನಮ್ಮಲ್ಲಿ ಏನಂದರೆ ಪಲ್ಯ ಸಾಂಬಾರು ಮಾಡಿದ್ರೆ ಚಟ್ನಿ ಪುಡಿ ಉಪ್ಪಿನಕಾಯಿ ಅಷ್ಟೊಂದು ಜಾಸ್ತಿ ಆಗಿ ತಿನ್ನಲ್ಲ. ಸೊ ಅದಕ್ಕೋಸ್ಕರನೇ ಇರಲಿ, ಎಮರ್ಜೆನ್ಸಿಗೆ ಒಂದು ಉಪ್ಪಿಟ್ಟಿಗೆ ಅವಲಕ್ಕಿಗೆ ಚಪಾತಿಗೆ ಬೇಕಾಗುತ್ತೆ ಅಂತ ಇವಾಗ ಫಸ್ಟು ನಾನು ಚಹಾ ಮಾಡ್ಕೊಂಡು ಕುಡಿತೀನಿ. ಚಹಾ ಮಾಡಿಬಿಟ್ಟು ಎರಡು ಬಿಸ್ಕೆಟು ತಿಂದು ಆಮೇಲೆ ತಲೆ ಅಂತೂ ತುಂಬಾ ನೋವ್ತಾ ಇದೆ. ಹೇಳಿದ್ನಲ್ವ ನನಗೆ ಏನೇನೋ ಕೆಲವೊಂದು ಫ್ಯಾಮಿಲಿ ಟೆನ್ಷನ್ಗಳು ಬೇಜಾರುಗಳಾಗತ್ತೆ. ಯಾರಾದರೂ ಏನಾದರೂ ಮಾತುಗಳು ಮಾತಾಡಿದ್ರೆ ನನಗೆ ತುಂಬಾ ಬೇಜಾರಾಗುತ್ತೆ, ತುಂಬ ಹರ್ಟ್ ಮಾಡ್ತಾರೆ, ಅದಂತೂ ನಿಜ. ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಏನಕ್ಕೆ ಟೆನ್ಷನ್ ಮಾಡ್ಕೊತೀಯ, ಯಾರಾದರೂ ಏನಾದರೂ ಅಂದ್ಕೊಳ್ಳಿ, ಆ ಕಿವಿಯಿಂದ ಕೇಳಿ ಕಿವಿಯಿಂದ ಬಿಟ್ಬಿಡು, ಏನಕ್ಕೆ ಅಷ್ಟೊಂದು ಸೀರಿಯಸ್ ಆಗಿ ತೊಗೊಳ್ತೀಯ ಅಂತಾರೆ. ನನ್ನ ಮಗಳಿಗೂ ಹೇಳಿದ್ರೆ ನನ್ನ ಮಗಳೂ ಅಷ್ಟೇ, ಏನಂತ ಅವ್ರಿಗೆ ಏನು ನಿನ್ನಿಂದ ಅವ್ರಿಗೇನು ಪ್ರಾಬ್ಲಮ್ ಆಗ್ತಾ ಇದೆಯಂತೆ ಏನು ಅಂತ ಅವಳು ನನ್ನ ಮಗಳೂ ಸ್ವಲ್ಪ ಗರಮ್ ಆಗಿಬಿಡ್ತಾಳೆ. ನನ್ನ ಯಜಮಾನರು ನನ್ನ ಮಗಳು ನನ್ನ ಮೇಲೆ ತುಂಬ ತುಂಬ ಕಾಳಜಿ ಪ್ರೀತಿ ಇದ್ದಾರೆ. ಅದೊಂದು ನಾನು ತುಂಬಾ ಅದೃಷ್ಟ ಮಾಡಿದ್ದೀನಿ, ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ತೀನಿ. ನನಗೇನು ಬೇಡಪ್ಪ, ಇಷ್ಟು ಪ್ರೀತಿ ಕಾಳಜಿ ಮಾಡೋರು ಇದ್ದಾರಲ್ಲ ಅಷ್ಟು ನನಗೆ ಸಾಕು ಅಂತ ನಾನು ಆದಷ್ಟು ನನ್ನ ಲೈಫ್ನ ಸಿಂಪಲ್ಲಾಗಿ ಖುಷಿಯಾಗಿ ಇಟ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಆದರೆ ಕೆಲವೊಬ್ಬರು ಮಾತುಗಳು ಇದೆಯಲ್ಲ, ಸೀದಾ ಎದೆಗೆ ಬಂದು ಚೂರಿ ತೊಗೊಂಡು ಚುಚ್ಚಿದಂಗೆ ಆಗ್ಬಿಡುತ್ತೆ. ಯಾ ಅವ್ರು ಯಾರು ಅಂತ ಹೇಳೋದು, ಏನಂತ ಹೇಳೋದು, ಬೇರೆ ಯಾರೋ ಆಗಿದ್ದರೆ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಪರವಾಗಿಲ್ಲ, ದೇವರು ಅವ್ರಿಗೆ ಒಳ್ಳೇದು ಮಾಡಲಿ, ಸದ್ಬುದ್ಧಿ ಕೊಡಲಿ ಅಷ್ಟೇ. ಇವಾಗ ಇವತ್ತು ನಾನು ಬ್ರೇಕ್ಫಾಸ್ಟ್ ಏನು ಮಾಡೋದು ಏನೋ ಗೊತ್ತಿಲ್ಲ, ಯಾಕೆಂದರೆ ಟೀ ಬಿಸ್ಕೆಟು ಎಲ್ಲ ತಿಂದ್ಬಿಟ್ಟು ನಾನಿವಾಗ ಡೈಲಿ ರುಟೀನ್ ನನ್ನ ಮನೆ ಕೆಲಸ, ಕಸ ಗುಡಿಸಿ ಒರೆಸ್ಬಿಟ್ಟು ಬಟ್ಟೆಗಳಿದೆ ವಾಷಿಂಗ್ ಮಿಷಿನ್ಗೆ ಹಾಕೋದು, ಆಮೇಲೆ ಕಾಲೊರೆಸೋ ಮ್ಯಾಟ್ಗಳಿದ್ದಾವೆ ಅದನ್ನೆಲ್ಲ ಸ್ವಲ್ಪ ವಾಶ್ ಮಾಡಿ ಹಾಕಬೇಕು. ಮತ್ತು ಪಿಲ್ಲೋ ಕವರ್ ಇದೆಯಾ ಅದನ್ನು ನಾನೇ ವಾಶ್ ಮಾಡಿ ಹಾಕಬೇಕು. ಸೊ ಯುಟಿಲಿಟಿ ಸ್ವಲ್ಪ ಕಸ ಗುಡಿಸ್ಬೇಕು ಅಷ್ಟೇ. ಆದರೆ ಡಸ್ಟಿಂಗ್ ಎಲ್ಲ ಮಾಡೋದು ಎಲ್ಲ ಆಗಿದೆ. ನೋಡೋಣ ಇನ್ನೊಂದು ವಾರ ಡಸ್ಟಿಂಗು ಮಾಡೋದು ಏನು ಅಂದರೆ ಧೂಳು ಬಿದ್ದಿರುತ್ತಲ್ಲ ಯುಟಿಲಿಟಿ ಗ್ರಿಲ್ಸ್ ಮೇಲೆ, ಅಲ್ಲಿ ಅದನ್ನು ಒರೆಸ್ಕೊಳ್ಳೋದು ಅಷ್ಟೇ, ಇನ್ನೇನಿಲ್ಲ. ಗ್ರನೈಟ್ ಒಂದು ದಿವಸ ಒರೆಸ್ಬೇಕು, ಯುಟಿಲಿಟಿ ವಾಲ್ಗೆ ಗ್ರನೈಟ್ ಇರುತ್ತಲ್ಲ ಅದನ್ನ ಒಂದು ದಿವಸ ಒರೆಸ್ಬೇಕು. ನಾನು ಒರೆಸ್ತೀನೋ ನಮ್ಮ ಮನೆಯವ್ರು ಒರೆಸ್ತಾರೋ ನನಗೂ ಗೊತ್ತಿಲ್ಲ, ಅವ್ರಿಗೆ ಟೈಮ್ ಇಲ್ಲ, ಆದರೆ ನಾನೇ ಮಾಡಬೇಕು ಅಷ್ಟೇ.
ಇವತ್ತಿನ ರೆಸಿಪಿ ಭಾನುವಾರದ ರೆಸಿಪಿ ಜೋಳದ ರೊಟ್ಟಿ, ಪುಂಡಿ ಸೊಪ್ಪು ಮತ್ತು ಕಡಲೆ ಹಿಟ್ಟಿನ ಜುಣಕ, ಸ್ವಲ್ಪ ಮೂಲಂಗಿ ಸ್ಯಾಲಡ್ಡು ಮತ್ತು ಅನ್ನ, ಮಜ್ಜಿಗೆ. ಮಜ್ಜಿಗೆ ಓಕೆ, ಸಾದಾ ಮಜ್ಜಿಗೆ ಅಷ್ಟೇ, ಸಿಂಪಲ್ ಮಜ್ಜಿಗೆ ಕಡಿತೀನಿ ಅಷ್ಟೇ. ಇವಾಗ ಇಲ್ಲಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪುಂಡಿ ಪಲ್ಯಕ್ಕೆ ಬೇಕಾಗಿರೋ ಸಾಮಗ್ರಿ ಎಲ್ಲ ರೆಡಿ ಇದೆ. ಇಲ್ಲಿ ಆ ಕುಕ್ಕರಲ್ಲಿ, ಬ್ಲ್ಯಾಕ್ ಕುಕ್ಕರಲ್ಲಿ ಪುಂಡಿ ಸೊಪ್ಪನ್ನು ಬೇಯಿಸಿದ್ದೀನಿ, ಅನ್ನನೂ ರೆಡಿ ಆಗಿದೆ. ಇವಾಗ ಫಟಾಫಟ್ ಅಂತ ಅದು ಕುಕ್ಕರ್ ತಣ್ಣಗಾದರೆ ಪುಂಡಿ ಸೊಪ್ಪು ನೀರು ಬಸಿದ್ಬಿಟ್ಟು ಅದಕ್ಕೆ ಏನಿದು ಶೇಂಗಾ, ರವೆ, ಹಸಿಮೆಣ್ಸಿನ್ಕಾಯಿ ಪೇಸ್ಟು ಅದೆಲ್ಲ ಹಾಕಿ ಚೆನ್ನಾಗಿ ಮಗುಚಬೇಕು. ಆಮೇಲೆ ಅರಿಶಿನ, ಅದು ಇದು ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ಮೆಣಸಿನ್ಕಾಯಿ ಚಟ್ನಿ ಅದು ಹಾಕಬೇಕು. ಅದಷ್ಟು ಮಾಡಿಬಿಟ್ಟು ಒಂದಿಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಮಗ್ಚಿದ್ರೆ ಪುಂಡಿ ಸೊಪ್ಪು ರೆಡಿ. ಬೇಗ ಆಗುತ್ತೆ, ಜುಣ್ಕನೂ ಬೇಗ ಆಗುತ್ತೆ, ಪುಂಡಿ ಸೊಪ್ಪು ಬೇಗ ಆಗುತ್ತೆ. ಈಸಿ ಸರಿ ತುಂಬ ಇದು ಪುಂಡಿ ಸೊಪ್ಪು ಜುಣ್ಕ, ಜುಣ್ಕ ಕಡಲೆ ಹಿಟ್ಟು ಜುಣ್ಕ, ಹೆಸರು ಕಾಳಿನ ಹಿಟ್ಟು ಜುಣ್ಕ. ಇವಾಗ ಹೆಸರು ಕಾಳು ಮಿಲ್ಗೆ ಹಾಕಿಸ್ಕೊಂಬರ್ತೀನಿ ಒಂದು ದಿವಸ ಹೋಗಿ ಮಿಲ್ಗೆ ಹಾಕಿಸ್ಕೊಂಬಂದು ಅದು ಆ ಹಿಟ್ಟು ಜುಣ್ಕ ಮಾಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಪ್ರೋಟೀನ್ ಜಾಸ್ತಿ ಇರುತ್ತೆ ಹೆಸರು ಕಾಳಲ್ಲಿ, ಅದಕ್ಕೇನೆ. ಸೊ ಇದು ಸಿಂಪಲ್ಲಾಗಿ ಆಮೇಲೆ ರುಚಿಯಾಗಿ ಟೇಸ್ಟಿಯಾಗಿರೋ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ, ಪುಂಡಿ ಸೊಪ್ಪು ಮತ್ತು ಕಡಲೆ ಹಿಟ್ಟಿನ ಜುಣ್ಕ ಮಾಡ್ತಾಯಿದ್ದೀನಿ ಇವತ್ತು. ತುಂಬ ಬೇಗ ಝಟ್ಪಟ್ ಅಂತ ಆಗೋ ಅಡುಗೆ ನೋಡ್ರಿ ಅಲ್ವಾ. ಶೇಂಗಾ ಚಟ್ನಿ ಪುಡಿ ಇದೆ ಫ್ರೆಶ್ ಆಗಿ ನೆನ್ನೆ ತಾನೇ ಮಾಡಿದ್ದೀನಿ. ಮತ್ತಿನ್ನೇನು ಬೇಕು? ಮನೆ ಅಂತೂ ಫುಲ್ ನೀಟ್ ಡೀಪ್ ಕ್ಲೀನಿಂಗ್ ಮಾಡಿದ್ದೀನಿ. ಬಟ್ಟೆಗಳು ಎಲ್ಲ ಕಾಲು ಒರೆಸೋ ಮ್ಯಾಟ್ಗಳೆಲ್ಲ ಒಗ್ದು ಹಾಕಿದ್ದೀನಿ. ಎಲ್ಲ ಕೆಲಸ ಮುಗಿದು ಸುಸ್ತಾಗಿದೆ, ಟಯರ್ಡ್ ಆಗಿದೆ. ಒಂದು ಗ್ಲಾಸ್ ಇವಾಗ ಎನರ್ಜಿ ಡ್ರಿಂಕ್, ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ಬಿಡ್ತೀನಿ. ಸೊ ಅಷ್ಟೊತ್ತಿಗೆ ಮತ್ತೆ ಇವಾಗ ಸಿಗ್ತೀನಿ.
ಕೆಲವೊಬ್ರಿಗೆ ನಾವು ಎಷ್ಟೇ ಕಾಳಜಿ ಮಾಡಿ ಅವ್ರಿಗೆ ಎಷ್ಟೇ ಗೌರವ ಕೊಟ್ಟು ಅವ್ರ ಪಾದ ತೊಳೆದು ಆ ಗಂಗೆ ತಲೆ ಮೇಲೆ ನಾವು ತಲೆ ಮೇಲೆ ಹಾಕೊಂಡ್ರೂ ಅಷ್ಟೇ, ಅವ್ರಿಗೆ ನಮ್ಮ ಇಂಪಾರ್ಟೆನ್ಸು, ನಮ್ಮ ಪ್ರೀತಿ ವಿಶ್ವಾಸದ ಬೆಲೆಯೇ ಅವ್ರಿಗೆ ಅರ್ಥ ಆಗಲ್ಲ. ನಾನು ಎಷ್ಟೋ ಪೇಷನ್ಸಿಂದ ಎಲ್ಲನೂ ಸರಿದೂಗಿಸ್ಕೊಂಡು ಹೋಗಬೇಕು ಅಂತ ಅಂದರೆ ಕೊನೆಗೆ ನನಗೇನಾಗ್ಬಿಡುತ್ತೆ, ನನಗೇನೆ ಮುಖಕ್ಕೆ ತಿವಿದು ಒಂಥರ ಕೆನ್ನೆಗೆ ಪಟ ಪಟ ಹೊಡೆದವ್ರಂಗೆ ಮಾಡಿಬಿಡ್ತಾರೆ. ಆ ಥರದ ಮಾತುಗಳು ಬಂದುಬಿಡುತ್ತೆ ನನಗೆ. ಆ ಥರದ ಮಾತುಗಳು ನನಗೆ ಕೇಳಿಸ್ಕೊಳ್ಳೋಕ್ಕಾಗಲ್ಲ. ಏನು ಮಾಡೋದು? ಅದೆಲ್ಲ ಈ ಥರ ಹಂಗೆ ಹಿಂಗೆ ಅಂದಿದ್ದಾರೆ ಅಂದಮೇಲೆ ಅವ್ರ ಬಗ್ಗೆ ರೆಸ್ಪೆಕ್ಟ್ ಇನ್ನೂ ಜಾಸ್ತಿ ಕೊಡಬೇಕು, ಇಲ್ಲ ಅವರಿಂದ ದೂರ ಆದಷ್ಟು ದೂರನೇ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು ಅಂತ ಗೊತ್ತಿಲ್ಲ. ನನ್ನ ಮಕ್ಕಳು, ನನ್ನ ಮಗ ಮಗಳು ಇಬ್ಬರೂ ನನ್ನ ಮೇಲೆ ತುಂಬ ಪ್ರೀತಿ, ತುಂಬ ಗೌರವ ಕೊಡ್ತಾರೆ. ಮಮ್ಮಿ, ನಿನ್ನ ಥರ ಮಮ್ಮಿನ ಪಡೆಯೋಕ್ಕೆ ನಾವು ತುಂಬ ಲಕ್ಕಿ ಇದ್ದೀವಿ, ನಿನ್ನ ಥರ ಮಮ್ಮಿ ಎಲ್ಲೂ ಸಿಗಲ್ಲ,
ಅಂತ ಹೇಳಿ, ನೀನು ಒಂದು ಯೂನಿಕ್ ಆಗಿದೆಯಾ, ನಿನ್ನ ನೇಚರ್ ತುಂಬ ಇಷ್ಟ ಆಗುತ್ತೆ ಮಮ್ಮಿ ಅಂತ ತುಂಬಾ ಕೆಲವೊಂದು ಸಾರಿ ಅಪ್ಸಿ ಅಪ್ರಿಷಿಯೇಟ್ ಮಾಡ್ತಾರೆ. ಅಯ್ಯೋ ನಾನೇನು ಮಹಾ, ನಾನೇನಂತ ದೊಡ್ಡ ಎಜುಕೇಷನ್ ಇಲ್ಲ ನನಗೆ, ತಲೆನಲ್ಲಿ ಬುದ್ಧಿ ಇಲ್ಲ, ನಾನೇನು ಜಾಬ್ ಮಾಡ್ತಾಯಿಲ್ಲ, ಏನು ಬಿಡಮ್ಮ ನಾನೊಂಥರ ಯೂಸ್ಲೆಸ್ಸು ಅಂತ ಹೇಳಿದ್ರು ನನ್ನ ಮಗಳು ನನಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾಳೆ, ತುಂಬ ಪ್ರೀತಿ ಮಾಡ್ತಾಳೆ. ಅಂಥ ಮಕ್ಳನ್ನ ಪಡೆಯೋಕ್ಕೆ ಪುಣ್ಯ ಮಾಡಿದ್ದೀನಿ. ನಾನು ಹಾಗೇನೆ ನನ್ನ ಮಕ್ಳ ಜೊತೆಯಲ್ಲಿ ಯಾವ ಥರ ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು, ಇವಾಗಿನ ಜನ್ರೇಷನ್ಗೆ ನಾವು ಯಾವ ಥರ ಹೇಗೆ ಇರಬೇಕು ಅನ್ನೋದನ್ನು ಅದು ಅದೊಂದು ನಾಲೆಡ್ಜ್ ತಿಳ್ಕೊಂಡಿರ್ಬೇಕು ಅಷ್ಟೇ. ನೋಡಿ, ನನಗೆ ನಾನು ಆವಾಗಲೇ ತಲೆ ಹಿಡ್ಕೊಂಡ್ನಲ್ಲ, ಏನಕ್ಕೆ ಅಂದರೆ ಏನೇನೋ ಈ ಥರ ಮಾತುಗಳಿಂದ ನನಗೆ ಟೆನ್ಷನ್ ಆಗಿ ರಾತ್ರಿ ಎಲ್ಲ ನಿದ್ದೆ ಇಲ್ದಲೆ ನಾನು ಅತ್ಕೊಂಡು ನನಗೆ ತಲೆನೋವು ಬಂದಿದೆ. ಸೊ ಹಾಗಾಗಿ ನಮ್ಮ ಹೆಲ್ತೂ ಅಷ್ಟೇ ಸೆನ್ಸಿಟಿವ್ ಇರುತ್ತೆ. ಎಲ್ಲ ವಿಷಯನೂ ನಾವು ಎಲ್ಲರ ಹತ್ರನೂ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಅದು ನಮ್ಮ ವೀಕ್ನೆಸ್ ಅಂತ ಅದು ಆಗಿಬಿಡುತ್ತೆ, ಆಯಿತಾ? ಎಲ್ಲ ನಮ್ಮ ಶತ್ರುಗಳ ಮುಂದೆ ಯಾವಾಗಲೂ ನಾವು ಸ್ಟ್ರಾಂಗ್ ಆಗಿದ್ದೀವಿ ಅಂತಲೇ ಇರಬೇಕು, ಅದಕ್ಕೋಸ್ಕರನೇ. ಸೊ ಹೀಗೆ ನನ್ನ ಮಗಳು, ನನ್ನ ಮಕ್ಕಳನ್ನ ನಾನು ಯಾವಾಗಲೂ ಅವ್ರ ಸೇಫ್ಟಿ, ಅವ್ರ ಸೆಕ್ಯೂರಿಟಿ. ಆಮೇಲೆ ಇನ್ನೊಂದೇನೆಂದರೆ, ನನ್ನ ತಂದೆನ ನಾನು ಎಷ್ಟು ಬೇಗ ಅಂದರೆ, ನಾನು ಹದಿನೈದು ವರ್ಷದವಳಿದ್ದೆ, ನನ್ನ ತಂಗಿ ಸೆವೆಂತ್ ಪಾಸಾಗಿ ಏಯ್ತ್ಗೆ ಅಡ್ಮಿಷನ್ ಆಗಬೇಕಾಗಿತ್ತು. ಅಷ್ಟು ಚಿಕ್ಕವರಿದ್ವಿ ನಾನು ನನ್ನ ತಂಗಿ. ನಮ್ಮ ಅಕ್ಕಂದ್ರಿಗೆ ಮದುವೆ ಆಗಿತ್ತು, ನಾವಿಬ್ಬರು ಇದ್ವಿ. ಆವಾಗ ನಮ್ಮ ತಂದೆ ತೀರಿ ಹೋದರು ಹಾರ್ಟ್ ಅಟ್ಯಾಕ್ ಆಗಿ, ಹೆಲ್ತ್ ಇಶ್ಯೂಸಿಂದ. ನಾನು ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇರಲಿಲ್ಲ, ನನ್ನ ತಂಗಿ ಬಗ್ಗೆ ಯೋಚನೆ ಮಾಡ್ತಾಯಿದ್ದೆ. ಅಯ್ಯೋ ನನ್ನ ತಂಗಿ ಇಷ್ಟು ಚಿಕ್ಕವಳು, ನನ್ನ ತನ್ ತಂದೆ ಇಷ್ಟು ಬೇಗ ಬಿಟ್ಟು ಹೋದ್ರಲ್ಲ, ನನ್ನ ತಂಗಿಗೆ ತಂದೆ ಆಸರೆ ಆಸರೆ ನೆರಳು ಇಲ್ದ ಹಾಗಾಯ್ತಲ್ಲ, ಪ್ರೀತಿ ಸಿಗ್ದಾಗಾಯ್ತಲ್ಲ, ಇಷ್ಟು ಚಿಕ್ಕ ಹುಡುಗಿ, ನನ್ನ ತಂದೆ ಇನ್ನೂ ಇರಬೇಕಾಗಿತ್ತು, ನನ್ನ ತಂಗಿ ಮದುವೆನೂ ಮಾಡಿ ಆಮೇಲೆ ಅವ್ರಿಗೇನೋ ಒಂದು ಹೆಲ್ತ್ ಇಶ್ಯೂ ಬಂದಿದ್ದರೂ ಪರವಾಗಿರ್ತಿರ್ಲಿಲ್ಲ ಅಂತ ತುಂಬ ತುಂಬ ಬೇಜಾರಾಗ್ತಾಯಿತ್ತು. ನನ್ನ ತಂಗಿ ನನಗಿಂತ ಚಿಕ್ಕವಳಲ್ವ ಅವಳೂನು. ಸೊ ಹಾಗಾಗಿಯೇ ತುಂಬ ನಾನು ಅವಳ ಬಗ್ಗೆ ಯೋಚನೆ ಮಾಡ್ತಾಯಿದ್ದೆ. ಹಾಗೆ ಕೆಲವೊಂದಷ್ಟು ಜನ ಸ್ವಾರ್ಥಿಗಳಿರ್ತಾರೆ. ಅವರು ಸುಖವಾಗಿ ಇದ್ದು ಎಷ್ಟೇ ಸುಖವಾಗಿದ್ದರು, ಎಷ್ಟೇ ಸಂಪತ್ತಿದ್ದರೂ ಅವ್ರಿಗೆ ಅದು ನೆಮ್ಮದಿ ಅನಿಸಲ್ಲ. ಅವ್ರಿಗೆ ಬೆಳ್ಳಿ ತಟ್ಟೆನಲ್ಲಿ ಅವರು ಪಂಚಾಮೃತ ಅವ್ರಿಗೆ ದೇವ್ರು ಕೊಟ್ಟರು ಕಾಲಲ್ಲಿ ಒದಿತಾರೆ. ಆಮೇಲೆ ಬೇರೆಯವ್ರನ್ನ ನೋಡಿ ಹೊಟ್ಟೆ ಉರಿ ಪಟ್ಕೊಳ್ಳೋದು, ಬೇರೆಯವ್ರಿಗೆ ಹೆಣ್ಮಕ್ಳಿಗೆ ಮಾತಾಡೋದು, ತಾವು ಒಂದು ಹೆಣ್ಣಾಗಿ ಇದ್ಕೊಂಡು ಯಾ ಅವ್ರಿಗೇನು ಹೇಳಬೇಕು ಅಂತ ಗೊತ್ತಿಲ್ಲ, ಹೆಂಗಂದರೆ ಹಾಗೆ ನಾಲಿಗೆಗೆ ಎಲುಬಿಲ್ಲದ ನಾಲಿಗೆ ಅಂತ ಸಿಕ್ಕ ಸಿಕ್ಕಿದಂಗೆ ಮಾತಾಡೋದು ಮಾಡ್ತಾರೆ. ಹಾಗಾಗಿ ನನ್ನ ಮಕ್ಕಳಿಗೆ, ನನ್ನ ಮಕ್ಕಳ ಸೆಕ್ಯೂರಿಟಿ, ಸೇಫ್ಟಿ ಏನು, ಅವ್ರು ಹೇಗಿರಬೇಕು ಸೊಸೈಟಿನಲ್ಲಿ, ನನ್ನ ಮಕ್ಕಳ ಪೊಸಿಷನ್ ಹೇಗಿರಬೇಕು, ಅವ್ರ ಎಜುಕೇಷನ್ ಹೇಗಿರಬೇಕು ಅನ್ನೋದು ಯಾವಾಗಲೂ ನನ್ನ ಮಕ್ಕಳು ನಂಬರ್ ಒನ್ನಲ್ಲೇ ಇರಬೇಕು ಅನ್ನೋದು ನನಗೆ ಮೊದಲಿಂದನೂ ಇದೆ. ನನ್ನ ಮಗಳು ನನ್ನ ಮಗಳು ಪ್ರೆಗ್ನೆಂಟ್ ಇದ್ದಾಗಿಂದನೂ ಇದೆ ನನಗೆ. ನನ್ನ ಮಗಳು ಸೊ ನನ್ನ ಮಗಳು ಹುಟ್ಟಿರೋದು ನೈಂಟಿ ನೈನ್, ತೊಂಬತ್ತೊಂಬತ್ತನೇ ಇಸ್ವಿನಲ್ಲಿ ಹುಟ್ಟಿರೋದು. ಸೊ ಅವಾಗಿಂದನೂ ಇದೆ. ಮತ್ತು ಇವಾಗ ನಾನು ಹೆಂಗ್ರಿ ಇರ್ತೀನಿ ಹೇಳಿ? ನನಗೆ ಚಿಕ್ಕವಳಿದ್ದಾಗಿಂದ ನನ್ನದೇ ಒಂದಿಷ್ಟು ಕನಸುಗಳಿದೆ. ನನಗೆ ಫ್ಯಾಮಿಲಿ ಅನ್ನೋದು ತುಂಬ ಮುಖ್ಯ. ಒಂದು ತಂದೆ ತಾಯಿ ಮಕ್ಕಳು ಬಳಗ ಬಂಧು ಅನ್ನೋದು ತುಂಬ ಮುಖ್ಯ. ಸೊ ಈ ಥರ ಅವರ ಸೇಫ್ಟಿಗೆ ನಾನು ತುಂಬ ತುಂಬಾ ಖುಷಿ ಪಡ್ತೀನಿ. ಅವರು ಖುಷಿಯಾಗಿರಬೇಕು ಅಷ್ಟೆ. ಅವ್ರಿಗೇನು ಒದಗಿಸ್ಬೇಕು, ಅವ್ರಿಗೇನು ಬೇಕಿದೆ ಅದನ್ನು ನೋಡ್ತೀನಿ. ಒಂದು ಮಗು ಹುಟ್ಟಿದೆ ಅಂದರೆ ಅದಕ್ಕೆ ಒಂದು ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸ್ ಬರೋವರೆಗೂ ತಾಯಿದು ಮಾರ್ಗದರ್ಶನ, ಆಸರೆ. ಮತ್ತು ಮಗು ಎರಡು ವರ್ಷದಿದೆ ಅಂದರೆ ತಾಯಿ ಎದೆ ಹಾಲು ಕುಡಿಯೋ ಮಗು ಇದ್ದರೆ ತಾಯಿನ ಜೊತೆಯಲ್ಲೇ ಮಡಿಲಲ್ಲಿರಬೇಕು. ಆಮೇಲೆ ಎಂಟೊಂಬತ್ತನೇ ಕ್ಲಾಸ್ ಬರೋವರೆಗೂ ಮಗಳಿದ್ದರೆ ಅವಳು ತಾಯಿ ಜೊತೆಯಲ್ಲೇ ಇರಬೇಕು ಅನ್ನೋದೊಂದಿರುತ್ತೆ ಅಲ್ವಾ?
ಕಡಲೆ ಹಿಟ್ಟಿದೆ, ಎರಡೇ ಎರಡು ಸ್ಪೂನ್ ಹಾಕ್ತೀನಿ. ಎರಡು ಸ್ಪೂನ್ ಹಾಕ್ಬಿಟ್ಟು ತೆಳ್ಳಗೆ ಮಾಡ್ತೀನಿ. ಇದೆಲ್ಲ ಸದ್ಯಕ್ಕೆ ಆಮೇಲೆ ತಗೊಳ್ಳೋಣ. ಇದನ್ನ ಮೊದಲು ನೀರಲ್ಲಿ ಚೆನ್ನಾಗಿ ಗಂಟಿಲ್ದಲ್ಲೇ ಕಲಿಸ್ಕೊಂಡ್ಬಿಡೋಣ, ಆವಾಗಲೇ ಜುಣಕ ಚೆನ್ನಾಗಾಗೋದು. ನಾನು ಕಡಲೆ ಹಿಟ್ಟನ್ನ ನೀರಲ್ಲಿನೇ ಒಂದು ಎರಡೇ ಎರಡು ಸ್ಪೂನ್ ಹಾಕಿ ಕಲಿಸ್ತಾ ಇದ್ದೀನಿ. ಎರಡಿಲ್ಲ ಮೂರು ಸ್ಪೂನ್, ಸಣ್ಣ ಸ್ಪೂನ್ ಸಾಕು, ಜಾಸ್ತಿನೇ ಆಗುತ್ತೆ ಅದು.
ನನ್ನ ಮಕ್ಕಳ ಸುಂದರವಾಗಿರೋ ಭವಿಷ್ಯ ಅನ್ನೋದು ನನಗೆ ತುಂಬ ಮುಖ್ಯ. ಅದು ನನ್ನ ಕನಸು. ಅವರು ಸುಖವಾಗಿರ್ಬೇಕನ್ನೋದು ನನ್ನ ಕನಸು. ಅವರೂ ಅಷ್ಟೇ ನನ್ನ ಬಗ್ಗೆ ತುಂಬ ಪ್ರೀತಿ, ಅಭಿಮಾನ, ಗೌರವ ಇಟ್ಕೊಂಡಿದ್ದಾರೆ. ಅದನ್ನೆಲ್ಲ ಇವರು ಯಾರ್ಯಾರೋ ಮಾತಾಡ್ತಾರಲ್ಲ ಅವ್ರ ಹತ್ರ ಪ್ರತಿದಿನವೂ ಹಾಡು ಹೇಳ್ಕೊಂಡು ಹೇಳೋಕ್ಕಾಗಲ್ಲ ಅವ್ರುಗಳ ಮುಂದೆ, ಇಲ್ಲ ಹೊಗಳ್ಕೊಂಡಿರೋಕ್ಕಾಗಲ್ಲ, ಇಲ್ಲ ಶೋ ಆಫ್ ಮಾಡೋಕ್ಕಾಗಲ್ಲ. ನಾವು ಅಂಥ ತಾಯಿ ಮಕ್ಕಳು ಅಲ್ಲ. ಆ ಥರ ನನ್ನ ಮಕ್ಕಳ ಜೊತೆ ನಾನಲ್ಲಿ ಫ್ರೆಂಡ್ಲಿ ಆಗಿದ್ದೀನಿ. ಎಷ್ಟು ಚೆನ್ನಾಗಿ ಗೌರವ ಕೊಡಬೇಕು ಅಂತ ನನ್ನ ಮಕ್ಕಳನ್ನ ನೋಡಿನೇ ಅವ್ರು ಕಲ್ತ್ಕೋಬೇಕು ಅಟ್ಲೀಸ್ಟ್. ನನ್ನ ಮಗಳೇ ನನಗೆ ಇನ್ನೂ ಎಷ್ಟೋ ಸಾರಿ ಪ್ರತಿ ಸಾರಿ ಧೈರ್ಯ ಹೇಳ್ತಾಳೆ, ಮಮ್ಮಿ ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ, ತಲೆ ಕೆಡಿಸ್ಕೋಬೇಡ, ಯಾರೇನಂದರೂ ಕೇಳಿಸ್ಕೋಬೇಡ, ಅವ್ರಿಗೆ ಸರಿಯಾಗಿ ಉತ್ತರನೇ ಕೊಟ್ಟು ಬಂದುಬಿಡು, ನೀನು ಹೆಂಗೆ ಬೇಕು ಹಂಗೆ ನಿನ್ನ ಜೀವನ ಇರು, ನೀನು ಆರಾಮಾಗಿರು, ಖುಷಿಯಾಗಿರು, ನೀನು ಸುತ್ತಾಡೋಕ್ಕೆ ಹೋಗು, ಟೂರ್ಗಳಿಗೆ ಹೋಗು, ನಿನಗೇನು ಬೇಕು ಅದು ತಗೋ, ತಿನ್ನು, ಹೊರಗಡೆ ಹೋಗು, ಜಾಬ್ ಮಾಡೋಕ್ಕೆ ಇಷ್ಟ ಇದ್ದರೆ ಮಾಡು, ಪ್ರತಿಯೊಂದು ನನಗೆ ಒಂದು ಧೈರ್ಯ ತುಂಬ್ತಾಳೆ, ಗೈಡೆನ್ಸ್ ಕೊಡ್ತಾಳೆ. ಅವಳಿಂದ ಅವಳು ನನ್ನ ಮಾರ್ಗದರ್ಶನ ನನಗಿದೆ ಅಂತ ಹೇಳ್ತೀನಿ. ಅವಳ ಗೈಡೆನ್ಸಲ್ಲಿ ಅವಳು ಏನು ಹೇಳ್ತಾಳೆ ಆ ಥರನೇ ಅವಳ ಹತ್ರ ನಾನು ಡಿಸ್ಕಷನ್ ಪ್ರತಿಯೊಂದು ಮಾಡಿಬಿಟ್ಟು ನಾನು ಪ್ರತಿದಿನ ಪ್ರತಿದಿನವೂ ನಾನು ಅವಳ ಜೊತೆ ಡಿಸ್ಕಷನ್ ಮಾಡಿನೇ ಅದೇ ಥರ ನಾನು ಇರೋದು. ಪ್ರತಿಯೊಂದು ಶೇರ್ ಮಾಡ್ತೀನಿ ನಾನು. ಬರೀ ನಾನು ಒಳ್ಳೆತನದ ನಾನು ಶೇರ್ ಮಾಡಲ್ಲ, ನಾನು ಗ್ರೇಟ್ ಮದರ್ ಅಂತ ಹೇಳಲ್ಲ. ಎಲ್ಲ ನಾನು ತಪ್ಪು ಮಾಡಿದ್ರು ಅದನ್ನೂ ಶೇರ್ ಮಾಡ್ತೀನಿ ನನ್ನ ಮಗಳ ಹತ್ರ.
ಚಹಾ ಗುಡ್ಡೆ ಬಿಸ್ಕೆಟ್ ತಿಂದ್ಬಿಟ್ಟು ನಾನು ಸ್ವಲ್ಪ ಆಮೇಲೆ ಕೌಂಟರ್ ಟಾಪ್ನ ಒರೆಸ್ಬಿಡ್ತೀನಿ ಅಷ್ಟೇ. ಚೆನ್ನಾಗಾಯ್ತು ಜುಣ್ಕ ಪುಂಡಿ ಸೊಪ್ಪು ಪುಂಡಿ ಪಲ್ಯ ಚೆನ್ನಾಗಿದೆ. ಅನ್ನ ಇದೆ, ಶೇಂಗಾ ಚಟ್ನಿ ಇದೆ, ಎರಡು ಬಿಸ್ಕೆಟ್ ಸಾಕು. ಅದೆಲ್ಲ ಮಾಡೋಷ್ಟ್ರಲ್ಲಿ ಟೀನೇ ತಣ್ಣಗಾಯ್ತು, ಮತ್ತೆ ಇವಾಗ ಬಿಸಿ ಮಾಡಬೇಕು.
ಆನೆ ಹೋಗ್ತಾ ಇರುತ್ತಂತೆ, ನಾಯಿಗಳು ಬೊಗಳ್ತಾ ಇರ್ತಾವಂತೆ. ಇದೊಂದು ನಾನು ಯಾವಾಗಲೂ ಜ್ಞಾಪಕ ಮಾಡ್ಕೊಳ್ತೀನಿ, ಮಾಡಿಕೊಳ್ಳೇಬೇಕು. ಯಾಕೆಂದರೆ ನನ್ನ ನನ್ನ ಲೈಫ್ ಸ್ಟೈಲಲ್ಲಿ ನನ್ನ ಪಾಡಿಗೆ ನಾನು ನನ್ನ ಜೀವನ ಶಾಂತಿಯುತವಾಗಿ ಮಾಡಿಕೊಂಡು ನನ್ನದೇ ಒಂದಿಷ್ಟು ಒಂದು ರೂಲ್ಸು ಪ್ರಿನ್ಸಿಪಲ್ಲು, ನನ್ನ ಮಕ್ಕಳು, ನನ್ನ ಮಕ್ಕಳ ಭವಿಷ್ಯ, ನನ್ನ ನನ್ನ ಸೊಸೈಟಿನಲ್ಲಿ ಹೇಗಿರಬೇಕು, ಬೇರೆಯವ್ರಿಗೆ ನಾವು ಇನ್ಸ್ಪಿರೇಷನ್ ಆಗಿರಬೇಕು. ಈವನ್ ನಮ್ಮ ವಾಟ್ಸಪ್ ಸ್ಟೇಟಸ್ ಕೂಡ ಬೇರೆಯವ್ರಿಗೆ ಇನ್ಸ್ಪಿರೇಷನ್ ಆಗಿರಬೇಕು. ಏನಾದರೂ ಬೆಳಗ್ಗೆ ಸ್ಟೇಟಸ್ ನೋಡಿದ್ರೆ ಖುಷಿ ಆಗಬೇಕು, ಅವ್ರಿಗೂ ಒಂದು ಒಳ್ಳೆಯ ಇನ್ಸ್ಪಿರೇಷನ್ ಬರಬೇಕು, ಹ್ಯಾಪಿ ಆಗಿರಬೇಕು ಎಲ್ಲರೂ ಅಂತ ನಾನು ಪಾಸಿಟಿವ್ ವೈಬ್ಸ್ನ ಸ್ಪ್ರೆಡ್ ಮಾಡೋಕ್ಕೆ, ಲವ್ವು ಪಾಸಿಟಿವಿಟಿ ಸ್ಪ್ರೆಡ್ ಮಾಡೋಕ್ಕೆ ನಾನು ಯಾವಾಗಲೂ ಪ್ರಯತ್ನ ಪಡ್ತೀನಿ. ಆದರೆ ಇನ್ನು ಸ್ವಲ್ಪ ಜನ ಇರ್ತಾರೆ, ಸ್ಟೇಟಸಲ್ಲೂ ನೆಗೆಟಿವ್ ಹಾಕೋದು, ಬೇರೆಯವ್ರ ಮನ್ಸಿಗೆ ಹರ್ಟ್ ಮಾಡೋದು, ಬೇಕು ಬೇಕು ಅಂತ ಚುಚ್ಚಿ ಚುಚ್ಚಿ ಮಾತಾಡೋ ಸ್ಟೇಟಸ್ಗಳ್ನ ಹಾಕೋದು, ಆಮೇಲೆ ಯಾ ಏನೇನೋ ಮಾತಾಡೋದು, ಏನೇನೋ ಕೆಟ್ಟ ಕೆಟ್ಟದಾಗಿ ಮಾತಾಡೋದು. ಯಪ್ಪಾ ಭಗವಂತ, ನಿಜವಾಗ್ಲೂ ಏನು ಹೇಳಬೇಕು ಅಂದರೆ ಇಷ್ಟೊಂದು ಒಂದು ಸ್ವಾರ್ಥ ಮನಸ್ಸು ಇವ್ರಿಗೇನು ತಿನ್ನೋಕ್ಕೆ ಕಡಿಮೆ ಆಗಿದೆಯಾ, ಹಾಕ್ಕೊಳ್ಳೋಕೆ ಕಡಿಮೆ ಆಗಿದೆಯಾ? ಏನಕ್ಕೂ ಕಡಿಮೆ ಆಗಿಲ್ಲ, ಎಲ್ಲ ಹೆಚ್ಚಾಗಿ ಅದನ್ನು ಜೀರ್ಣ ಮಾಡ್ಕೊಳ್ಳೋಕ್ಕಾಗದಲ್ಲೇ ತಿಂದು ಕೊಬ್ಬು ಜಾಸ್ತಿ ಆಗಿಯೇ ಈ ಥರ ಮಾಡ್ತಾರೆ ಅಂತ ನಾನು ಅಂದ್ಕೊಳ್ತೀನಿ. ಆಮೇಲೆ ನಂದೇನು ಲವ್ ಮ್ಯಾರೇಜ್ ಅಲ್ಲ, ನಾನೇ ನೋಡಿ ಇಷ್ಟಪಟ್ಟು ಮಾಡ್ಕೊಂಡಿರೋ ಮದುವೆ ಅಲ್ಲ. ದೊಡ್ಡವರೇ ನೋಡಿ, ಮನೆತನ ನೋಡಿ, ಮನೆ ನೋಡಿ, ಕೂತ್ಕೊಂಡು ಮಾತಾಡಿ, ಎಂಗೇಜ್ಮೆಂಟ್ ಮಾಡಿ, ಎಲ್ಲ ಒಂದು ಇದು ಅರೇಂಜ್ಡ್ ಮ್ಯಾರೇಜ್, ದೊಡ್ಡೋರು ನೋಡಿ ಮಾಡಿರೋ ಮದುವೆ ಅಂತ ಹೇಳ್ತೀನಿ. ಯಾಕೆ ಅಂದರೆ ನನಗೆ ತಂದೆ ತಾಯಿ ಕುಟುಂಬ ಅನ್ನೋದು ಮುಖ್ಯ ಇದ್ದಿದ್ದರಿಂದನೇ ಅವ್ರನ್ನ ನಂಬಿ ನಾನು ಒಂದು ಅರೇಂಜ್ಡ್ ಮ್ಯಾರೇಜ್ ಒಂದು ಮದುವೆ ಮಾಡ್ಕೊಂಡಿರೋದು. ಯಾಕೆ ಅಂದರೆ ಕುಟುಂಬ ಅನ್ನೋದು ನನಗೆ ನನ್ನ ತವ್ರ ಮನೆ, ಅಪ್ಪ ಅಣ್ಣ ಸಂಬಂಧಗಳು ಮುಖ್ಯ. ಅದಕ್ಕೆ ನಾನು ಬೆಲೆ ಕೊಟ್ಕೊಂಡು ಇವತ್ತಿಗೂ ನಾನು ಎಲ್ಲರ್ಗೂ ಎಲ್ಲದಕ್ಕೂ ಎಲ್ಲ ಸಂಬಂಧಗಳಿಗೂ ಬೆಲೆ ಕೊಟ್ಟು ಬರ್ತಾಯಿದ್ದೀನಿ, ಗೌರವ ಕೊಟ್ಟು ನಾನು ನಡ್ಕೊಂಡು ಬರ್ತಾಯಿದ್ದೀನಿ.
ಇದು ಎಣ್ಗಾಯಿ ರಸ ಇದೆ, ಇದು ಮಜ್ಜಿಗೆ ಇದೆ, ಇದು ಪುಂಡಿ ಪಲ್ಯ ಇದೆ ನೋಡಿ. ಪುಂಡಿ ಪಲ್ಯ ಅಂತನೂ ತುಂಬಾ ತುಂಬಾನೇ ಚೆನ್ನಾಗಿ ಆಗಿದೆ ನೋಡಿ. ಪುಂಡಿ ಪಲ್ಯ ಹೆಂಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ, ಆಮೇಲೆ ಬೆಳ್ಳುಳ್ಳಿ ಖಾರ ಪುಡಿ, ಮಸಾಲೆ ಖಾರ ಪುಡಿ ಹಾಕೊಂಡು ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ ಹೆಂಗಿದೆ ಪುಂಡಿ ಪಲ್ಯ. ಜೋಳದ ರೊಟ್ಟಿ ಥರ ಕೇಳಿದ್ದೀನಿ ನಮ್ಮ ಮನೆಯವ್ರಿಗೆ. ಟೇಸ್ಟ್ ಮಾತ್ರ ಸಕ್ಕತ್ತಾಗಿದೆ, ತಿಂದು ನೋಡಿದೆ. ಓಹ್, ಎಕ್ಸಲೆಂಟ್ ಎಕ್ಸಲೆಂಟ್ ಎಕ್ಸ್ಟ್ರಾ. ಇದರಲ್ಲಿ ಅನ್ನ ಇದೆ, ಇಲ್ಲಿ ಹಾಲು ಕಾಯಿಸಿಟ್ಟಿದ್ದೀನಿ. ಸೊ ಇದು ಬದನೆಕಾಯಿ ಗೊಜ್ಜು, ಎಣ್ಗಾಯಿ ರಸ, ಎಣ್ಗಾಯಿ ರಸ, ಎಣ್ಗಾಯಿ ಇದೆ. ಕಾಯಿ ಮಾಡಿದ್ದೆ, ಹೋಳು ಮಾಡಿದೆ, ಎಣ್ಗಾಯಿ ಮಸಾಲೆನೇ ಮಾಡ್ಬಿಟ್ಟು ಗುಂಡು ಗುಂಡಿಗೆ ಇಡ್ಲಿಲ್ಲ ಕಾಯಿನ, ನಾ ಅದನ್ನ ನಾಲ್ಕು ಹೋಳು ಮಾಡ್ಬಿಟ್ಟೆ ಇರ್ಲಿ ಅಂದ್ಬಿಟ್ಟು. ಇದು ಜುಣಕಪ್ಪ, ಜುಣಕ ಜುಣಕ ಸ್ವಲ್ಪ ತೆಳ್ಳಗೆನೆ ಮಾಡಿದ್ದೀನಿ ನೋಡಿ, ತೆಳ್ಳಗೆನೆ ಮಾಡಿದ್ದೀನಿ. ಇನ್ನು ಸ್ವಲ್ಪ ಬೇಕಂದ್ರೆ ಬಿಸಿ ಮಾಡ್ಬೋದು. ಸಣ್ಣ ಊರಿನಲ್ಲಿ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಬಿಸಿ ಮಾಡಿದ್ರೆ ಚಳಿಗೆ ಬಿಸಿ ಬಿಸಿ ಆಗಿರುತ್ತೆ. ಮಳೆ ಬಂದಿದೆ, ತುಂಬಾ ತಣ್ಣಗಿದೆ ಇವಾಗ ಬೆಂಗಳೂರು. ಇನ್ನೇನು ಮಳೆ ಶುರು ಆಯ್ತು, ಬೆಂಗಳೂರು ತಂಪಾಗಿದೆ. ಅನ್ನಕ್ಕೆ ಚಪಾತಿಗೆ ಹೇಳಬೇಕು ಅಂದ್ರೆ ಜುಣಕ ಯಾವಾಗಲೂ ಬಿಸಿ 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 ಜೋಳದ ರೊಟ್ಟಿ, ತುಪ್ಪ, ಆಮೇಲೆ ಮಾವಿನಕಾಯಿ ಉಪ್ಪಿನಕಾಯಿ, ಕೆಂಪು ರಂಜಕ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಮತ್ತೆ ಪುಂಡಿ ಸೊಪ್ಪು, ಪುಂಡಿ ಪಲ್ಯ ಜೊತೆನೂ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಇವತ್ತು ಜುಣುಕ, ಎಣ್ಗಾಯಿ ರಸ ಮತ್ತೆ ಪುಂಡಿ ಪಲ್ಯ ಇಷ್ಟು, ಆಮೇಲೆ ಮಜ್ಜಿಗೆ, ಅನ್ನ ಇಷ್ಟಿದೆ ನೋಡಿ. ಇಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟೆ, ಒಂದೆರಡು ಪಾತ್ರೆ ಇತ್ತು. ಇದು ದೀಪಗಳು ಹಚ್ಚಿದ್ದೆ, ಇವನ್ನ ಸ್ವಲ್ಪ ಇದು ಆಗಿತ್ತು, ಕುಬೇರ ದೀಪ ಇದು. ಸೊ ಈ ಕುಬೇರ ದೀಪದಲ್ಲಿ ನಾನು ಏನ್ ಮಾಡ್ತೀನಿ, ಎಣ್ಣೆ ಇಲ್ಲೆಲ್ಲ ಸೋರ್ ಬಂದ್ಬಿಡುತ್ತೆ, ಆಮೇಲೆ ದೀಪ ದೊಡ್ಡದಾಗಿ ಜಾಸ್ತಿ ಅದು ದೀಪ ಮೂಗು ಬಂದ್ಬಿಡುತ್ತೆ, ಅದಕ್ಕೇನೆ ಫ್ಲೇಮ್ ಜಾಸ್ತಿ ಬರುತ್ತೆ. ಇದನ್ನ ಹಿಂಗೆ ಇಟ್ಬಿಡ್ತೀನಿ. ಇದನ್ನ ಈ ತರ ಇಟ್ಬಿಟ್ಟು ನಾನು ಎಣ್ಣೆ ಹಾಕ್ಬಿಟ್ಟು ದೀಪ ಹಚ್ಚೋದು ಇಷ್ಟು ಚೆನ್ನಾಗಿರುತ್ತೆ. ಕೆಳಗಡೆ ಈ ಪ್ಲೇಟ್ಸ್ನ ಇಟ್ಟಿರ್ತೀನಿ, ಈ ಪ್ಲೇಟ್ಗಳನ್ನ ಇಡ್ತೀನಿ, ಈ ಪ್ಲೇಟ್ನ ಹಿಂಗೆ ಇಡ್ತೀನಿ, ಹಿಂಗೆ ಇಟ್ಬಿಟ್ಟು ಹಚ್ಚೋದು ಅಷ್ಟೇ. ಒಣಗಬೇಕು, ಇದು ಒಣಗಲಿ ಅಂತ ಇಟ್ಟಿದ್ದೀನಿ, ಎಲ್ಲಾದ್ರೂ ಕಳೆದೋಗ್ಬಿಡುತ್ತೆ ಇದು, ಅದಕ್ಕೆ ಇಲ್ಲೇ ಪಕ್ಕದಲ್ಲಿ ಇಟ್ಟಿದ್ದೀನಿ. ಆಮೇಲೆ ಒರೆಸ್ಬಿಟ್ಟು ಎತ್ತಿಡ್ಬೇಕು. ಸದ್ಯಕ್ಕೆ ಹಿಂಗೆ ಎತ್ಕೊಳ್ಳಿ. ಆಮೇಲೆ ಇಲ್ಲೆರಡು ಮಾವಿನಕಾಯಿ ಇದೆ. ರಾತ್ರಿಗೆ ಏನಾದ್ರೂ ಮಾವಿನಕಾಯಿ ಪಲ್ಯ ಇಲ್ಲ ಗುಳುಂಬ ಮಾಡ್ತೀನಿ, ಬೆಲ್ಲ ಜೀರಿಗೆ ಪುಡಿ ಹಾಕ್ಬಿಟ್ಟು ಗುಳುಂಬ ಚಟ್ನಿ ಮಾಡ್ತೀನಿ ಅಷ್ಟೇ. ಇಲ್ಲೆಲ್ಲ ಗ್ಲಾಸ್ಗಳು ಹೇಳಿದ್ನಲ್ವ, ಗ್ಲಾಸ್ ಇಡೋಕೆ ಜಾಗ ಇರಲಿಲ್ಲ ಅಂತ ಇಷ್ಟು ಮಾಡಿದ್ದೀನಿ. ಇದು ಇದೆ. ಇದು ಹಾಕೋದ್ರಿಂದ ಏನು ಗೊತ್ತಾ, ಎಷ್ಟು ಸಣ್ಣ ನೀರು ಬಿಡ್ತೀನಿ, ಆದ್ರೆ ಇದರಲ್ಲಿ ಈ ಫ್ಯಾನ್ ತಿರುಗುತ್ತಲ್ಲ, ಅವಾಗ ಶವರ್ ತರ ಬರುತ್ತೆ, ಸ್ಪೀಡ್ ಬರುತ್ತೆ, ತುಂಬಾ ಸ್ಪೀಡ್ ಬರುತ್ತೆ ನೀರು. ನಾನು ತುಂಬಾ ಸಣ್ಣ ಇಟ್ಟಿರ್ತೀನಿ, ಇಷ್ಟು ಇಷ್ಟಿಟ್ರೆ ಸಾಕು. ನನ್ನ ಪಾತ್ರೆ ಇಷ್ಟರಲ್ಲೇ ತೊಳೆದಾಕ್ತೀನಿ, ಎಲ್ಲ ಪಾತ್ರೆ ಇಷ್ಟರಲ್ಲೇ ತೊಳಿತೀನಿ. ತುಂಬಾ ಜಾಸ್ತಿ ಇದೆ ಅಂದಾಗ ಸ್ವಲ್ಪ ಇಷ್ಟು. ಸೊ ನೀರು ಇದರಲ್ಲಿ ಸೇವ್ ಆಗುತ್ತೆ, ನೀರು ವೇಸ್ಟ್ ಆಗಲ್ಲ. ಅದಕ್ಕೆ ಈ ಫ್ಯಾನ್ನ ಇದರಲ್ಲಿ ಹಾಕಿರೋದು ನನಗೆ ತುಂಬಾ ಇಷ್ಟ, ಇದು ಮಾತ್ರ ತುಂಬಾ ಇಷ್ಟ. ಇನ್ನೂ ಒಂದು ಎರಡು ಮೂರು ಬೇಕಂದ್ರೆ ತರಿಸಿ ಎಕ್ಸ್ಟ್ರಾ ಇಡ್ತೀನಿ, ಮೀಶೋನಲ್ಲೇ ಸಿಗುತ್ತೆ ನಿಮಗೆ. ಸೊ ಇದು ಏನು ಸ್ಟ್ಯಾಂಡ್ ಇದೆ, ಇದನ್ನ ಗೋಡೆಗೆ ಇಲ್ಲಿ ಅಂದ್ರೆ ಸ್ಟಿಕ್ಕರ್ ಬರುತ್ತೆ, ಇಲ್ಲಿ ಹಾಕ್ತೀನಿ. ಸ್ಟಿಕ್ಕರ್ ಬಂದ್ರೆ ಇಲ್ಲಿ ಹಾಕ್ತೀನಿ. ಸೊ ಇಲ್ಲೆಲ್ಲ ಕೆಳಗಡೆ ಕ್ಲೀನ್ ಆಗಿರುತ್ತೆ, ಒರೆಸ್ಕೋಬಹುದು ಅಂತ. ಸದ್ಯಕ್ಕೆ ಇಲ್ಲಿ ಇರ್ಲಿ ಅಂತ ಇಟ್ಟಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಕೆಲವೊಂದು ಇದನ್ನ ಮಾಡ್ಕೊಳ್ಬೇಕು ಅಷ್ಟೇ. ಇಷ್ಟೇ ನಮ್ಮ ಕಿಚನ್ ಹಿಂಗೆ ಕಾಣಿಸ್ತಾ ಇದೆ ನೋಡಿ. ಕ್ಲಾರಿಟಿ ಬರ್ತಾ ಇದೆ ಅಲ್ವಾ ಏನೋ ಗೊತ್ತಿಲ್ಲ, ಹೊಸ ಮೊಬೈಲ್ ತಗೋಬೇಕು. ಇಲ್ಲಿ ನೀರಿಂದು ಇಲ್ಲಿ ಇಟ್ಬಿಟ್ಟಿದ್ದೀನಿ ಇವಾಗ ನೀರಿಂದು.
ಬನ್ನಿ ಇವಾಗ. ಯಾರು ಬಿಡಕ್ಕೆ ಬರ್ತಾ ಇಲ್ಲಂತೆ ನಮ್ಮ ಮೇಡಮ್ನ, ಬೇಜಾರಾಗ್ಬಿಟ್ಟಿದ್ದಾರೆ ನೋಡಿ. ಇವರು ಫಾರಿನ್ಗೆ ಹೋಗ್ಬೇಕಂತೆ, ಇಲ್ಲಿ ವ್ಯಾನಿಟಿ ಬ್ಯಾಗ್ ಇಟ್ಟಿದ್ದಾರೆ. ಜರ್ಮನಿ ಲಂಡನ್ಗೆ ಟೂರ್ ಹೋಗ್ಬೇಕಂತೆ. ಟೀ ಶರ್ಟ್ ಹಾಕೊಂಡು ರೆಡಿಯಾಗಿ ಕಳ್ಸಿ ಬನ್ನಿ, ನನ್ನ ಫ್ಲೈಟಲ್ಲಿ ಬಿಟ್ಟು ಬನ್ನಿ ಏರ್ಪೋರ್ಟ್ಗೆ ಅಂತ ಬೇಜಾರು ಮಾಡ್ಕೊಂಡು ಅಳ್ತಾ ಮಲಗಿದ್ದಾರೆ. ಇದು ನಮ್ಮ ಮನೆಯ ಬಟ್ಟೆಗಳು ಇಷ್ಟಿದೆ. ಇದೆಲ್ಲ ಮಡ್ಚ್ಬೇಕು ನಾನು ಇವಾಗ. ಎಲ್ಲ ಕೆಲಸ ಮುಗೀತು, ಬೆಳಗ್ಗಿಂದ ಇಷ್ಟು ಕೆಲಸ ಮುಗೀತು. ಲೈಟ್ಗಳೆಲ್ಲ ಆಫ್ ಮಾಡಿರ್ತೀನಿ ನಾನು, ಎಲ್ಲ ಲೈಟ್ಗಳು ಜಾಸ್ತಿ ಹಾಕಲ್ಲ, ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ. ಸಾಯಂಕಾಲ ಅಷ್ಟೇ, ಬೆಳಗಾಳಿ ಬೆಳಕು ನಮ್ಮ ಮನೇಲಿ ಬೇಕಾದಷ್ಟಿರುತ್ತೆ ಅಷ್ಟೇ. ಇದು ವೈಫೈ, ಇದು ಏರ್ ಜಿಯೋ ಏರ್ ಫೈಬರ್ದು ಇದು. ಇದಕ್ಕೆ ಇಲ್ಲಿ ಒಂದು ಶೆಲ್ಫ್ ತರಿಸ್ತಾ ಇದ್ದೀನಿ, ಇದನ್ನೇ ಹಾಕ್ಸೋಣ ಅಂತ. ಈ ಪ್ಲೈವುಡ್ ಇದೆಯಲ್ಲ, ಇದನ್ನೇ ಹಾಕ್ಸೋದು. ಏನಾದರೂ ಶೆಲ್ಫ್ ಮೀಶೋನಲ್ಲಿ ಆರ್ಡರ್ ಮಾಡಿದ್ದೀನಿ, ಅದು ಬರಬೇಕು. ಅದನ್ನ ಇಲ್ಲಿ ಟಿವಿ ಕೆಳಗಡೆ ಇದು ಮಾಡಬೇಕು, ಫಿಕ್ಸ್ ಮಾಡಿಸ್ಬೇಕು. ಸೊ ಇದು ಜಿಯೋ ಏರ್ ಫೈಬರ್ದು. ಇದು ಸ್ನ್ಯಾಕ್ಸ್ ಬುಟ್ಟಿ. ಬೆಳಗ್ಗೆ ಎದ್ದು ಬಿಸ್ಕೆಟ್ಸು, ಚೌ ಚೌ ಊಟಕ್ಕೆ ಇದ್ರಲ್ಲಿ ಹಾಕಿಟ್ಟಿರ್ತೀನಿ, ಬೇಕಾದಾಗ ತಗೊಳ್ತೀವಿ ಅಷ್ಟೇ. ಇಲ್ಲೇ ಟೇಬಲ್ ಇಟ್ಟಿರ್ತೀನಿ, ನಮ್ಗೆ ಇದೇ ಸಾಕು ಟೇಬಲ್ ಅಂತ ಟೀ ಪಾಯ್ ಥರ. ಈ ರಿಮೋಟ್ಗಳಿಗೆಲ್ಲ ನಾನು ಬೇರೆ ಒಂದು ಬಾಕ್ಸ್ ತರಿಸ್ತಾ ಇದ್ದೀನಿ. ಇಲ್ಲೇ ಇರುತ್ತೆ ಎಲ್ಲ ಸ್ನ್ಯಾಕ್ಸ್ ಬಾಕ್ಸು ಜಿಯೋ ಏರ್ ಫೈಬರ್ದು. ಮತ್ತು ಇದು ಸಾಲ್ಟ್ ಆ್ಯಂಡ್ ಪೆಪ್ಪರು ಅದಿಟ್ಟಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ನೋಡೋಣ ಏನಾಗುತ್ತೆ. ಅಷ್ಟೇ ಟೇಬಲ್ ಮೇಲೆ ಇದೆ ಅಷ್ಟೇ ಹಾಲು. ಆ ಮೂಲೆಯಲ್ಲಿ ಫಿಶ್ದು ಅಕ್ವೇರಿಯಂ ಇದೆ. ಇಲ್ಲೊಂದು ಲೈಟ್, ಕಾರ್ನರ್ ಲೈಟ್ ಬರುತ್ತೆ, ಸ್ಟ್ಯಾಂಡು ಸ್ವಲ್ಪ ಹೈಟ್ ಇರೋದು, ಒಂದು ಎರಡು ಮೂರು ಅಡಿ ಇರೋದು, ಅದನ್ನು ತರಿಸಿ ಅಲ್ಲಿಡ್ತೀನಿ. ಇದು ಇಲ್ಲಿ ಎಷ್ಟಿದೆ ಇವಳದು ಟಾನಿಕ್ಕು, ಇವಳ್ದೆಲ್ಲ ಇದೆಲ್ಲ ಟಾನಿಕ್ಗಳು ಬೆಳಗ್ಗೆ ಹಾಕ್ಬೇಕು. ಮೂರು ಗಂಟೆ ಆಗಿದೆ ನೋಡಿ, ನಂದು ಇನ್ನೂ ಊಟ ಆಗಿಲ್ಲ. ಭಾನುವಾರ ಮೂರು ಗಂಟೆ ಆಗಿದೆ. ಹಿಂಗಿದೆ ನಮ್ಮನೆ ಸದ್ಯಕ್ಕೆ. ಮುಂದಕ್ಕೆ ಹೆಂಗೆ ಹೆಂಗೆ ಆಗುತ್ತೋ ಗೊತ್ತಿಲ್ಲ.
ಬರ್ತಾ ಇದೆಯಾ, ಬ್ರೈಟ್ನೆಸ್ ಬರ್ತಾ ಇದೆಯಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಲೈಟ್ನ ಇವಾಗ ಆ ಕಡೆ ಶಿಫ್ಟ್ ಮಾಡಿದ್ದೀನಿ, ಅಲ್ಲಿ ಇಟ್ಟಿದ್ದೀನಿ ಹಾಗೇನೆ, ಅದಕ್ಕೇನು ಫಿಕ್ಸ್ ಮಾಡಿಲ್ಲ. ಸೊ ನೋಡ್ತಾ ಇದ್ದೀನಿ ಇವಾಗ ಫೇಸ್ ಬ್ರೈಟ್ನೆಸ್ ಹೆಂಗೆ ಕಾಣಿಸ್ತಾ ಇದೆ ಅಂತ. ಡಲ್ಲಾಗಿ ಕಾಣಿಸ್ತಾ ಇತ್ತು. ಬ್ರೈಟ್ನೆಸ್ ಚೆನ್ನಾಗಿದೆಯಾ? ಇನ್ನೂ ಒಂದು ಲೈಟ್ ಇದೆ, ಎರಡು ಲೈಟ್ ಹಾಕ್ತೀನಿ ಟೋಟಲ್ ಆಗಿ, ತೋರಿಸ್ತೀನಿ ರೀ. ಅಲ್ಲಿ ಇಟ್ಟಿದ್ದೀನಿ ಲೈಟ್ನ, ಸದ್ಯಕ್ಕೆ ಹಾಗೆ ಇರಲಿ ಅಂತ ಟೆಂಪ್ರರಿ. ಅದೊಂದು tube light, L E D light, ಇದೊಂದು ಎಲ್ ಇ ಡಿ ಲೈಟು. ಇದು ತುಂಬ ಜಾಸ್ತಿ ಬೆಳಕು ಬರುತ್ತೆ. ಇದನ್ನು ತೋರಿಸ್ತೀನಿ ರೀ. ಎಲ್ ಇ ಡಿ ಲೈಟು ಇವೆರಡೂ ಇದ್ರೇ ನನಗೆ ಯೂಟ್ಯೂಬ್ಗೆ ಬ್ರೈಟ್ನೆಸ್ಸು ಅದೆಲ್ಲ ಚೆನ್ನಾಗಿ ಬರೋದು, ಒಂದು ಕ್ಲಾರಿಟಿ ರಿಸಲ್ಯೂಷನ್ನು ಚೆನ್ನಾಗಿ ಬರುತ್ತೆ. ಲೈಟ್ ಇಲ್ದಲೇ ಮಾಡಿದ್ರೆ ತುಂಬ ಡಲ್ಲಾಗಿ ನೋಡೋಕ್ಕೆ ಚೆನ್ನಾಗಿರಲ್ಲ, ಕತ್ಲು ಕತ್ತಲೇ ಬರುತ್ತೆ. ಸೊ ಯಾವಾಗಲೂ ಯೂಟ್ಯೂಬ್ ಮಾಡಬೇಕಾದ್ರೆ, ಶೂಟಿಂಗ್ ಮಾಡಬೇಕಾದ್ರೆ ಇದೊಂದು ಲೈಟು, ಅದೊಂದು ಲೈಟು. ಇವಾಗ ಎರಡು ಲೈಟನ್ನು ಆನ್ ಮಾಡಿದ್ದೀನಲ್ವಾ, ಬ್ರೈಟ್ನೆಸ್ ಯಾವ ಥರ ಬರ್ತಾ ಇದೆ ಅಂತ ಖಂಡಿತವಾಗ್ಲೂ ಹೇಳಿ. ತುಂಬ ಚೆನ್ನಾಗಿ ಕಾಣಿಸುತ್ತಲ್ವ ಇವಾಗ ಬ್ರೈಟ್ನೆಸ್ಸು ಕಿಚನ್ದು.
ಸ್ನಾನ ಎಲ್ಲ ಆಗಿದೆ ನಂದು. ಊಟ ಮಾಡಬೇಕು, ತುಂಬ ಟಯರ್ಡ್ ಆಗ್ತಾಯಿದೆ. ಯಾವಾಗ ಬರ್ತಾರೋ ಕಾಯ್ತಾ ಇದ್ದೀನಿ ನಾನು. ಮಾತ್ರೆನೂ ತರಕ್ಕೆ ಹೇಳಿದ್ದೆ, ಊಟ ಮಾಡಿಬಿಟ್ಟು ಮಾತ್ರೆ ತೊಗೊಂಡು ನೋಡೋಣ. ಮೂವಿ ಗೀವಿ ಹಾಕ್ತಾರೇನೋ, ಅವ್ರೇನಾದರೂ ಮೂವಿ ಆನ್ ಮಾಡಿದ್ರೆ ನೋಡ್ತೀನಿ, ಇಲ್ಲ ಅಂದರೆ ಬಟ್ಟೆ ಮಡ್ಚಬೇಕಪ್ಪ. ಎಲ್ಲಿ ಕೆಲಸ ಮುಗಿಯುತ್ತೆ ಮನೆಯಲ್ಲಿ? ಕೆಲಸಗಳೇ ಮುಗಿಯಲ್ಲ, ಯಾವಾಗ ಮುಗಿಯುತ್ತೆ? ನಾವೇ ಮುಗಿದ್ರೂ ಕೆಲಸಗಳು ಮುಗಿಯಲ್ಲ, ಹಂಗಿದೆ ಲೈಫ್. ಇಬ್ಬರೇ ಇರೋ ಗಂಡ ಹೆಂಡ್ತಿಗೆ ಏನು ಕೆಲಸ ಏನು ಅಂತ ಅಂದ್ಕೊಳ್ತಾರೆ. ಒನ್ ಬಿ ಎಚ್ ಕೆ ಇದ್ರೂ ಕೆಲಸ ಮಾಡಬೇಕು, ಟೂ ಬಿ ಎಚ್ ಕೆ ಇದ್ರೂ ಕೆಲಸ ಮಾಡಬೇಕು, ಒಬ್ಬರೇ ಇದ್ರೂ ಕೆಲಸ ಮಾಡ್ಕೊಳ್ಬೇಕು, ಪಿ ಜಿನಲ್ಲಿದ್ರೂ ನಮ್ಮ ಕೆಲಸಗಳು ನಾವು ಮಾಡ್ಕೋಬೇಕು ಅಲ್ವಾ? ಅದೆಲ್ಲ ಇರೋದೇ ಜೀವನ ಅಂದಮೇಲೆ ಏನೂ ಮಾಡೋಕ್ಕಾಗಲ್ಲ, ಮಾಡ್ಕೊಂಡು ಹೋಗ್ತಾ ಇರಬೇಕಷ್ಟೆ.